ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಜಮಾತೆ ಇಸ್ಲಾಮಿ ಯಾರಾಗಿದ್ದಾರೆ? ಈ ಜಮಾತೆ ಇಸ್ಲಾಮಿ ಅಂದರೆ ಅವರ ಪುಸ್ತಕದಿಂದಲೇ ಅವರ ಕುರಿತಿರುವಂತಹ ಪರಿಚಯವನ್ನು ನಿಮ್ಮ ಮುಂದೆ ಮಾಡುತ್ತೇನೆ. ಜಮಾತೆ ಇಸ್ಲಾಮಿ ಕಿರು ಪರಿಚಯ. ಸಂಘಟನೆಯ ಸ್ಥಾಪನೆ ಸೈಯದ್ ಅಬುಲ್ ಆಲ ಮೌದೂದಿ ಅವರು 1941, 100 ವರ್ಷವೂ ಕೂಡ ಭರ್ತಿಯಾಗಿಲ್ಲ. ಇದೊಂದು ಸಂಘಟನೆ ಎಂಬ ನಿಮಿತ್ತವಾಗಿದೆ ಇವರು ಸ್ಥಾಪಿಸಿದ್ದು. ಆದರೆ ಜಮಾತ್ ಇಸ್ಲಾಮಿ ಎಂಬುವಂತಹದ್ದು ಇದು ಸಂಘಟನೆ ಅಲ್ಲ, ಇದು ಒಂದು ಧರ್ಮವಾಗಿದೆ. ಅವರ ಅದೇ ಪುಸ್ತಕದ ಕೊನೆಯಲ್ಲಿ ಆಗಸ್ಟ್ 26, 1360 ಶಹಬಾನ್ 2ರಂದು ಬೆಳಿಗ್ಗೆ 8 ಗಂಟೆಗೆ ಸಭೆಯು ಔಪಚಾರಿಕವಾಗಿ ಆರಂಭಗೊಂಡಿತು. ಆ ಸಭೆಯಲ್ಲಿ ಅಬುಲ್ಲಾಲ ಮೌದೂದಿಯ ಒಂದು ಭಾಷಣದ ತುಣುಕಿದೆ ನೋಡಿ. ನಾನು ಹಿಂದೆ ಪರಂಪರಾಗತ ಧರ್ಮ ವಿಶ್ವಾಸಿಯಾಗಿದ್ದೆ, ಜಾತಿಯ ಧರ್ಮದ ಓರ್ವ ಅನುಯಾಯಿ. ವಸ್ತುಸ್ಥಿತಿಯನ್ನು ಅರಿತ ಬಳಿಕ ಅಂಥ ಸ್ಥಿತಿ ಅರ್ಥಹೀನವೆಂದು ನನಗೆ ಭಾಸವಾಯಿತು. ಅರ್ಥವಾಯಿತು ಎಂದು ನಾನು ಭಾವಿಸುತ್ತೇನೆ. ಅಬುಲ್ಲಾಲ ಮೌದೂದಿ ಹೇಳುತ್ತಾರೆ, ನಾನು ಪರಂಪರಾಗತವಾದಂತಹ ಇಸ್ಲಾಂ, ಅದ್ದೀನು ಹೂವಲ್ ಇಸ್ನಾದ್, ಪರಿಶುದ್ಧವಾದಂತಹ ಇಸ್ಲಾಂ ಪರಂಪರಾಗತವಾಗಿ ಬಂದಂತಹ ಧರ್ಮವಾಗಿದೆ. ಆ ಧರ್ಮದ ನಾನು ಅನುಯಾಯಿಯಾಗಿದ್ದೆ, ಅದನ್ನು ನಾನು ಈಗ ತ್ಯಜಿಸಿರುವೆನು. ನಂತರ ಅವರು ಹೇಳುತ್ತಾರೆ, ಆದ್ದರಿಂದ ಅಲ್ಲಾಹನ ಗ್ರಂಥ ಮತ್ತು ಪ್ರವಾದಿ ಚರ್ಯೆಯನ್ನು ಶ್ರದ್ಧೆಯಿಂದ ಕಲಿಯತೊಡಗಿದೆ. ಇಸ್ಲಾಮನ್ನು ಹೊಸತಾಗಿ ಕಲಿತೆ. ಸ್ಕ್ರೀನ್ನಲ್ಲಿ ಕಾಣ್ತಾ ಇದೆ, ಹೊಸತಾಗಿ ಕಲಿತೆ. ಅದರಿಂದ ನನಗೆ ವಿಶ್ವಾಸ ಮತ್ತು ತಿಳಿವಳಿಕೆ ಮೂಡಿತು. ಇದಕ್ಕಾಗಿದೆ ಜಮಾತೆ ಇಸ್ಲಾಮಿ ಒಂದು ಧರ್ಮವಾಗಿದೆ, ಇದು ಸಂಘಟನೆ ಅಲ್ಲ. ಕಾರಣ ಪರಂಪರಾಗತವಾಗಿ ಬಂದಂತಹ ಇಸ್ಲಾಮನ್ನು ತ್ಯಜಿಸಿ ಪರಿಶುದ್ಧ ಕುರ್ಆನ್ ಮತ್ತು ಹದೀಸನ್ನು ಇವರಿಗೆ ತಕ್ಕಂತೆ, ಇವರ ಗ್ರಹಿಕೆಗೆ ತಕ್ಕಂತೆ, ಇವರು ದೊಡ್ಡ ವಿದ್ವಾಂಸರಲ್ಲ, ಇವರು ಬಂದು 100 ವರ್ಷವೂ ಕೂಡ ಕಳೆದಿಲ್ಲ. ಪರಿಶುದ್ಧ ಕುರ್ಆನ್ ಇರುವುದು ಅರಬಿಯಲ್ಲಾಗಿದೆ, ಮುತ್ರಸು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಹದೀಸುಗಳಿರುವುದು ಅರಬಿಯಲ್ಲಾಗಿದೆ. ಅರಬಿ ಜ್ಞಾನ ಅತ್ಯುತ್ತಮವಾಗಿರುವಂತಹ ವ್ಯಕ್ತಿಯು ಕೂಡ ಅಬುಲ್ಲಾಲ ಮೌದೂದಿ ಅಲ್ಲ. ಅಲ್ಲದಂತಹ ಅಬುಲ್ಲಾಲ ಮೌದೂದಿ ಅವರು ಈ ಕುರ್ಆನ್ನಿಂದ ಹದೀಸಿನಿಂದ ಹೊಸ ಧರ್ಮವನ್ನು ಕಲಿತರಂತೆ. ಇವರ ಗ್ರಹಿಕೆಗೆ, ಇವರ ತಿಳಿವಳಿಕೆಗೆ ಲಭಿಸುವಂತಹ ಹೊಸ ಧರ್ಮ ಇದಾಗಿದೆ ಜಮಾತೆ ಇಸ್ಲಾಮಿ. ಇನ್ನು ಮೂರನೆಯ ವಿಚಾರ, ಜಮಾತೆ ಇಸ್ಲಾಮಿಯ ಪ್ರಕಾರ ದೀನ್ ಅಂದರೆ ಸರಕಾರವಂತೆ. ಜಮಾತೆ ಇಸ್ಲಾಮಿಯ ಖುತುಬಾತ್ ಎಂಬಂತಹ ಗ್ರಂಥ, ಇದರ 277ನೇ ಪೇಜಿ ಸ್ಕ್ರೀನ್ನಲ್ಲಿ ಕಾಣುವಂತೆ ಜಿಹಾದಿನ ಮಹತ್ವ ಎಂಬ ತಲೆಬರಹದ ಅಡಿಯಲ್ಲಿ ಕೊನೆಯಲ್ಲಿ ಅವರು ಹೇಳುತ್ತಾರೆ, ಈ ವ್ಯಾಖ್ಯಾನದಿಂದ ಸ್ಪಷ್ಟವಾಗುವಂತೆ ದೀನೆಂಬುದು ವಾಸ್ತವದಲ್ಲಿ ಆಡಳಿತ ವ್ಯವಸ್ಥೆ ಅಥವಾ ಸರಕಾರದ ಹೆಸರಾಗಿದೆ.
ಇನ್ನು ಶರೀಯತ್ ಎಂಬುದು ಆ ಸರ್ಕಾರದ ಕಾನೂನಾಗಿದೆ. ಇಬಾದತ್ ಎಂಬುದು ಆ ಕಾನೂನು ನಿಯಮಗಳ ಪಾಲನೆಯಾಗಿದೆ. ಇನ್ನು ಬಾಕಿ ಬರುವಂಥದ್ದು ನಿಮಗೆ ಓದಲಿಕ್ಕೆ ಸಾಧ್ಯ, ಓದಿ ಅರ್ಥೈಸಬಹುದು ಜಮಾತ್ ಇಸ್ಲಾಮಿ ಎಂಬಂತಹ ಧರ್ಮದ ಕುರಿತು. ಇನ್ನು ನಾಲ್ಕನೇ ವಿಚಾರ, ಮನುಷ್ಯನಿಗೆ ಎರಡು ದೀನು ಇರಲು ಸಾಧ್ಯವಿಲ್ಲ. ಅದೇ ಪುಸ್ತಕದ ಖುತುಬಾತ್ ಎಂಬ ಪುಸ್ತಕದ 278ನೇ ಪೇಜಿ, ಅದರಲ್ಲಿ ಕೊನೆಗೆ ಹೇಳುತ್ತಾರೆ, ನಮ್ಮ ಮನದಾಳದಲ್ಲಿ ಒಂದು ಕಾನೂನಿನ ಮೇಲೆ ವಿಶ್ವಾಸವಿರಿಸಿ ನಮ್ಮ ನಿತ್ಯ ಜೀವನದ ಎಲ್ಲ ವ್ಯವಹಾರಗಳನ್ನು ಇನ್ನೊಂದು ಕಾನೂನಿನ ಪ್ರಕಾರ ನಡೆಸಬಹುದು ಎಂಬುದು ಆ ಉಪಾಯ. ಖಂಡಿತವಾಗಿಯೂ ಹೀಗೆಲ್ಲ ಮಾಡಬಹುದು, ಮಾತ್ರವಲ್ಲ ನಿಜಕ್ಕೂ ಹೀಗೆಯೇ ಮಾಡಲಾಗುತ್ತಿದೆ. ಅಂದರೆ ನಮ್ಮ ಭಾರತ ದೇಶದಲ್ಲಿ ಜೀವಿಸುತ್ತಿರುವಂತಹ ಭಾಗ್ಯಶಾಲಿಗಳಾದಂತಹ ಮುಸಲ್ಮಾನರಾಗಿದ್ದೇವೆ ನಾವು. ಎದೆತಟ್ಟಿ ಹೇಳಬೇಕು, ನಾವು ಭಾರತೀಯರು, ನಾವು ಭಾರತೀಯ ಮುಸಲ್ಮಾನರು. ಇಲ್ಲಿರುವಂತಹ ಕಾನೂನುಗಳನ್ನು ನಾವು ಅಂಗೀಕರಿಸಿ ಜೀವಿಸುತ್ತೇವೆ. ಅದೇ ರೀತಿ ಪರಿಶುದ್ಧವಾದಂತಹ ಇಸ್ಲಾಮಿನ ಚೌಕಟ್ಟಿನಲ್ಲಾಗಿದೆ ನಮ್ಮ ಜೀವನ. ಅದಕ್ಕೆ ಸರ್ವ ರೀತಿಯಲ್ಲೂ ಪ್ರೊಟೆಕ್ಷನ್ ನಮ್ಮ ಭಾರತೀಯ ಸಂವಿಧಾನವು ನಮಗೆ ನೀಡಿದೆ. ಆದರೆ ಅಬುಲ್ ಅಲಾ ಮೌದೂದಿಯವರ ಮಾತಿನಂತೆ ಒಂದು ಕಡೆ ಇಲ್ಲಿರುವಂತಹ ಸಂವಿಧಾನವನ್ನು ಅಂಗೀಕರಿಸಿ, ಅದೇ ರೀತಿ ಮತ್ತೊಂದು ಕಡೆ ಇಸ್ಲಾಮನ್ನು ಅಂಗೀಕರಿಸಿ ಜೀವಿಸಲು ಒಬ್ಬನಿಗೆ ಸಾಧ್ಯವಿಲ್ಲ ಎಂಬುದಾಗಿದೆ. ಇದರಿಂದ ಅರ್ಥವಹಿಸಲು ನಮಗೆ ಸಾಧ್ಯವಾಗುವುದು. ನಂತರ ಅವರು ಹೇಳುತ್ತಾರೆ, ಖಂಡಿತವಾಗಿಯೂ ಹೀಗೆಲ್ಲ ಮಾಡಬಹುದು, ಮಾತ್ರವಲ್ಲ ನಿಜಕ್ಕೂ ಹೀಗೆಯೇ ಮಾಡಲಾಗುತ್ತಿದೆ. ಸರಿ ಅಲ್ವಾ? ನಾವು ಹೀಗೆಯೇ ಇರುವುದು, ನಾವು ಭಾರತದ ಕಾನೂನನ್ನು ಅಂಗೀಕರಿಸುವಂತಹ ವ್ಯಕ್ತಿಗಳಾಗಿದ್ದೇವೆ. ಇನ್ನು ಇವರು ಹೇಳುವಂತಹ ವಿಚಾರ ನೋಡಿ, ಆದರೆ ಹೀಗೆ ಮಾಡುವುದು ಶಿರ್ಕ್ ಆಗಿದೆ. ಹೇಗೆ ಮಾಡುವುದು? ಭಾರತದ ಕಾನೂನನ್ನು ಅಂಗೀಕರಿಸುವುದು, ನಮ್ಮ ದೇಶದ ಕಾನೂನು ಅಂಗೀಕರಿಸುವುದು, ಅದೇ ರೀತಿ ಪರಿಶುದ್ಧವಾದಂತಹ ಇಸ್ಲಾಮಿನ ವಿಚಾರಧಾರೆಗಳನ್ನು ತಿಳಿದು ಅರಿತು ಜೀವಿಸುವುದು, ಇದೆರಡನ್ನೂ ಕೂಡ ಜಾಯಿಂಟ್ ಮಾಡುವುದು ಇದು ಸರಿಯಲ್ಲ. ಈ ಪರಿಶುದ್ಧವಾದಂತಹ ಭಾರತದ ಮಣ್ಣಿನ ಕಾನೂನನ್ನು ಅಂಗೀಕರಿಸುವುದು ಅದು ಶಿರ್ಕಾಗಿದೆ ಎಂದಾಗಿದೆ ಇವರು ಬರೆದಿಟ್ಟದ್ದು. ಇದಾಗಿದೆ ಜಮಾತೆ ಇಸ್ಲಾಮಿ ಎಂಬುವಂತಹದ್ದು. ಇವರ ಪುಸ್ತಕದಲ್ಲಿ ಇರುವಂತಹ ವಿಚಾರಗಳನ್ನು ಮಾತ್ರ ನಾನು ವಾಚಿಸಿದ್ದು. ಇನ್ಶಾಲ್ಲ ಇನ್ನೂ ಕೂಡ ಇವರ ಕುರಿತು ಹೇಳಲಿಕ್ಕಿದೆ. ಇನ್ಶಾಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣುವ. ಅಲ್ಲಾಹನು ಸ್ವೀಕರಿಸಲಿ. ಪರಿಶುದ್ಧವಾದಂತಹ ಇಸ್ಲಾಮನ್ನು ಅರಿತು ಜೀವಿಸಲು ನಮಗೆಲ್ಲರಿಗೂ ಅಲ್ಲಾಹನು ತೌಫೀಕ್ ನೀಡಲಿ. ನಮ್ಮ ಈ ಪರಿಶುದ್ಧವಾದಂತಹ ಈ ಮಣ್ಣಾದಂತಹ ಈ ಭಾರತದ ಮಣ್ಣಿಗೆ ಅಲ್ಲಾಹನು ಸಮೃದ್ಧಿಯನ್ನು ನೀಡಲಿ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.